ಮಂಜೇಶ್ವರ ಸಮೀಪದ Aribail ಬರುವಾದ ಧರ್ಮದೈವ ಶ್ರೀ ಧೂಮಾವತಿ ಮತ್ತು ಪರಿವಾರ ದೈವಗಳ ದೇವಸ್ಥಾನ ಬಂಗೇರ ತರವಾಡಿನಲ್ಲಿ ಶ್ರೀ ನಾಗದೇವರ ಪ್ರತಿಷ್ಠೆಗಿಂತ ಮುಂಚಿತವಾಗಿ ತಂತ್ರಿವರ್ಯರಾದ ಶ್ರೀ ರಾಜೇಶ್ ತಾಳಿತಾಯ ಹೊಸಮನೆಯವರ ಧರೆಯುತನದಲ್ಲಿ ಗಣಹೋಮಾದಿ ಪ್ರಕ್ರಿಯೆಗಳು ನೆರವೇರಿದವು. ಬಳಿಕ ನಾಗದೇವರ ಪ್ರತಿಷ್ಠಾ ವಿಧಿಗಳು ಸಂಪನ್ನಗೊಂಡವು.
ಸಮರ್ಪಯಾಮಿ. ನಮಃ ಸೂರ್ಯಾಯ ಸೋಮಾಯ ಮಂಗಲಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾಯ ನವಗ್ರಹ ದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ಭಕ್ತಾದಿಗಳು ಹಾಲು ಸಿಯಾಳಾಭಿಷೇಕ ನೀಡಿ ಕೃತಾರ್ಥರಾದರು.
ನಂತರ ಆಶ್ಲೇಷ ಪೂಜೆ, ಮಹಾಪೂಜೆ, ಪ್ರಸಾದ ವಿತರಣೆ ನೆರವೇರಿತು. ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಈ ಸಂದರ್ಭ ಏಪ್ರಿಲ್ ಇಪ್ಪತ್ತೈದರಿಂದ ಇಪ್ಪತ್ತ ಏಳರವರೆಗೆ ನಡೆಯಲಿರುವ ಧರ್ಮದೈವಗಳ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ, ನೇಮೋತ್ಸವ, ಕೋಲೋತ್ಸವಗಳ ಆಮಂತ್ರಣ ಪತ್ರ ಬಿಡುಗಡೆಗೊಳಿಸಿ ಅರಸ ಪೂಜಾರಿ ಅರಿಬೈಲು ಶುಭ ಕೋರಿದರು.
ಬ್ರಹ್ಮಕಲಶ ಸವ ಇರುವತ್ತೈದು ಇರುವತ್ತಾಜಿ ಇರುವತ್ತೇಳು ಮುಟ್ಟ ನಡಪರುಂಡು. ಆಂಡ ನಾಗದೇವರನ ಸಾನ್ನಿಧ್ಯದ ಬ್ರಹ್ಮಕಲಶಾಭಿಷೇಕ ಪಂಡ ದೆಯ್ಯೊಗು ದುಂಬು ದೇವರನ್ನೇನು ಮನ್ಪೊಡು ಪನ್ಪುನಂಚಿತ್ತಿನ ನಮ್ಮ ಚಿಂತನೆಡು ಕುಟುಂಬದಕ್ಲೆನ ಅಭಿಪ್ರಾಯಡು ಇನಿ ಪಂಡ ಒಂಜಿ ತಿಂಗೊಳ್ಗು ದುಂಬು ಇನಿ ನಾಗದೇವರನ ಪ್ರತಿಷ್ಠೆನು ಕುಟುಂಬಸ್ಥೆರ್ಲ ಊರ್ದಕ್ಲ ಬಂದುಲ್ಲ ಪೊದ್ದುರ್ಲ ಇತ್ತದು ಇನಿ ನೆರವೇರ್ಂಡು. ಅವೇ ಪ್ರಕಾರ ನನಮಿತ್ತದ ಕಾರ್ಯಕ್ರಮ ಆ ಇರುವತ್ತೈದು ಇರುವತ್ತಾಜಿ ಇರುವತ್ತೇಳಕ್ಕೆ ನಡಪುಣಂಚಿತ್ತನ ಆ ಬ್ರಹ್ಮಕಲಶೋತ್ಸವಡು ಮಾತೆರ್ಲ ಭಾಗವಹಿಸಿದು ಆ ಶ್ರೀ ದೈವನ ಅನುಗ್ರಹಗೂ ಪಾತ್ರರಾಪಣೆ ಮಾತ್ರ ತಂದೆ ಮಿತ್ತಿಗೆ ಈ ಕುಟುಂಬ ಎಡ್ಡೆ ಪ್ಲೇಕ ಮಾಸ್ ಮಾತೆರ್ಲ ಆಶೀರ್ವಾದನು ಕೊರ್ದು ಅನುಗ್ರಹ ಕೊರಡು ಪಂಡದಿಂಕುಲು ಈ ಕುಟುಂಬದ ಪರವಾದ ಯಾನು ವಿಜ್ಞಾಪನೆ ಮಂತೊಂದುಲ್ಲೆ.
ಬ್ರಹ್ಮಕಲಶೋತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿವರಣೆಯನ್ನು ಕುಟುಂಬದ ಅಧ್ವರ್ಯು ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ವಿ ಕೃಷ್ಣಪ್ಪ ಪೂಜಾರಿ ಕಲ್ಲಡ್ಕ ಮಾಧ್ಯಮಗಳಿಗೆ ತಿಳಿಸಿದರು.
Aribail ಬರುವ ಬಂಗೇರ ತರವಾಡು ಧರ್ಮದೈವ ಧೂಮಾವತಿ, ಕಲ್ಲಾಲಗುಳಿಗ, ಕಲ್ಲುರುಟಿ, ಪಂಜುರ್ಲಿ, ಅನ್ನಪ್ಪ ಪಂಜುರ್ಲಿ, ಕೊರಗಜ್ಜ, ಭೈರವ ಇದು ತರ ಒಂದು ತರವಾಡು ಪುಣಂಚಿನ ಸಾನ್ನಿಧ್ಯಲು. ಈ ಒಂಜಿ ಪುಣ್ಯದ ಮನ್ನಡು ಪರ್ಪುಣ ತಿಂಗಲ್ ಏಪ್ರಿಲ್ ತಿಂಗಲ್ದ ಇರುವತ್ತೈದು ಇರುವತ್ತಾಜಿ ಇರುವತ್ತೇಳನೇ ಈ ಮೂಜಿ ದಿನಟ್ ಬಹಾ ಭಾರಿ ವಿಜೃಂಭಣೆದ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ನಡಪರುಂಡು. ಇರುವತ್ತ ಇನ್ನೇ ತಾರೀಕು ದಾನಿ ಬೊಲ್ಪುಗು ಒಂಬ ಗಂಟೆಗೆ ನಾಗತಂಬಿಲ, ಅಂಜನೆ ಪತ್ತು ಗಂಟೆಗೆ ಧೂಮಾವತಿ ಬಂಟ ಮೈಸಂದಾಯ ಪರಿವಾರ ದೈವಳಿಗೆ ತಂಬಿಲ ಸೇವೆ, ಬಯ್ಯಗ ಐನರ ಗಂಟೆಗೆ ತಂತ್ರಿಲಿನ ಆಗಮನ, ಆಜಿ ಮುಪ್ಪಗು ಆಲಯ ಪರಿಗ್ರಹ, ಸಾಮೂಹಿಕ ಪ್ರಾರ್ಥನೆ, ಸ್ವಸ್ತಿ ಪುಣ್ಯವಾಚನ ಇನ್ನಿತರ ಧಾರ್ಮಿಕ ವಿಧಿವಿಧಾನ ಕಾರ್ಯಕ್ರಮಗಳು. ಅಂಚನೆ ಇರುವತ್ತಾಜನೇ ತಾರೀಕು ದಾನಿ ಶುಕ್ರವಾರ ದಾನಿ ಬೊಲ್ಪುಗು ಏಳು ಗಂಟೆಗೆ ಗಣಪತಿ ಹೋಮ, ಬ್ರಹ್ಮಕಲಶ ಪೂಜೆ, ಆದಿವಾಸ ಹೋಮ ಇನ್ನಿತರ ಧಾರ್ಮಿಕ ವಿಧಿವಿಧಾನ ಕಾರ್ಯಕ್ರಮ. ಪತ್ತೊಂದು ಗಂಟೆ ಮುಪ್ಪತ್ತೆನ್ಮ ನಿಮಿಷಡ್ ಪ್ರಾರಂಭ ಆಪುನಂಚಿನ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಧೂಮಾವತಿ ಧರ್ಮದೈವ ಧೂಮಾವತಿನ ಬಕ್ಕ ಕಲ್ಲಾಲ್ದ ಗುಳಿಗ ಪಂಜುರ್ಲಿ ದೈವದ. ಮಧ್ಯಾಹ್ನ ಪದಿನಾರರ ಗಂಟೆಗೆ ಮಹಾಪೂಜೆ ಆಪುಂಡು. ಪದಿನಾರು ಗಂಟೆಗೆ ಧಾರ್ಮಿಕ ಸಭೆ ಆಯರಂಡು. ಈ ಧಾರ್ಮಿಕ ಸಭೆಟ್ಟು ಸದ್ಗುರು ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯರು, ಮಠಾಧೀಶರು, ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನಂ ಕನ್ಯಾಡಿ ಧರ್ಮಸ್ಥಳ ಅಂಬೇರು ಬತ್ತದು ನಮಕ್ ಆಶೀರ್ವಚನ ಮಲ್ಪೆರುಳ್ಳೇರು. ಐದು ಬೊಕ್ಕ ಮಹಾ ಅನ್ನ ಸಂತರ್ಪಣೆ. ಅಂಚನೆ ಬಯ್ಯಾಗ ಕಲ್ಲಾಲದ ಗುಳಿಗಾಗ ಕಲ್ಲುರುಟಿ ಪಂಜುರ್ಲಿ ದೈವಳಿಗೆ ಭಂಡಾರ ಏರ್ದು ಕಲ್ಲಾಲದ ಗುಳಿಗಾಗ ನೇಮೋತ್ಸವ ಕೋಲೋತ್ಸವ ನಡಪರಂಡು. ಒಂಬ ಗಂಟೆಗೆ ಸರಿಯಾದ ಕಲ್ಲುರುಟಿ ಪಂಜುರ್ಲಿ ದೈವಲ್ನ ಕೋಲೋತ್ಸವ ನಡಪರಂಡು. ಅಂಚನೆ ಇರುವತ್ತ ಏಳನೇ ತಾರೀಕು ದಾನಿ ಬೊಲ್ಪುಗು ಆಜರ ಗಂಟೆ ಆಜಿ ಗಂಟೆಗೆ ಧರ್ಮದೈವ ಧೂಮಾವತಿನ ಭಂಡಾರ ಏರುದು ಪತ್ತು ಗಂಟೆಗೆ ಸರಿಯಾದ ಧರ್ಮದೈವ ಧೂಮಾವತಿನ ನೇಮೋತ್ಸವ, ಐದು ಬೊಕ್ಕ ಸಿರಿಮುಡಿ ಗಂಧ ಪ್ರಸಾದ ವಿತರಣೆ, ಒಂಜಿ ಗಂಟೆಗೆ ಸರಿಯಾದ ಮಹಾ ಅನ್ನ ಸಂತರ್ಪಣೆ, ಬಯ್ಯಗ ಐದು ಗಂಟೆಗೆ ಧರ್ಮದೈವ ಧೂಮಾವತಿ ಕಲ್ಲಾಲ್ದ ಗುಳಿಗ ಅನ್ನಪ್ಪ ಪಂಜುರ್ಲಿ ಕಲ್ಲುರುಟಿ ಪಂಜುರ್ಲಿ ಪರಿವಾರ ದೈವಲಿಗೆ ತಂಬಿಲ ಸೇವೆ. ರಾತ್ ಬಯ್ಯಗ ಏಳು ಗಂಟೆಗೆ ಸರಿಯಾದ ಕೊರಗಜ್ಜ ದೈವದ ಕೋಲೋತ್ಸವ, ರಾತ್ರಿ ಒಂಬತ್ತು ಗಂಟೆಗೆ ಅನ್ನ ಸಂತರ್ಪಣೆ, ಐದು ಬೊಕ್ಕ ಸಾಂಸ್ಕೃತಿಕ ಕಾರ್ಯಕ್ರಮ, ಸಂತೋಷ್ ಕಲಾವಿದರು ವರ್ಕಾಡಿ ಅಭಿನಯ ಮಲ್ಪುಣಂಚಿನ ನಾಟಕ ಅಂಚಾಯಿನೇಟ್ ಇಂಚಾಂಡ್ ಬಾರಿ ಪೊರ್ಲುದ ನಾಟಕ. ಈ ಕುಟುಂಬಕ್ಕೆ ಬಾರಿ ಅನ್ವಯಿಸು ನಾವು ಅಂಚಾಯಿನೇಟು ಇಂಚ ಆವೊಂದುಂಡು ಮೂಲು ಪನ್ಪುನ ದೃಷ್ಟಿಡ್ ನಾಟಕ ನಡಪರ್ಲ ಉಂಡು. ಮಾತಾ ಕುಟುಂಬದ ತರವಾಡದ ಮಾತ ಬಂಧುಲೆಡ ಅಪ್ಪೆನಕಲೆಡ ಅಂಚನೆ ಸಮಸ್ತ ಊರುದ ಭಕ್ತ ಬಾಂಧವ್ಯರಡ ಊರ್ದ ಪರ ಊರ್ದ ಭಕ್ತರಡ ಮಾತ್ರ ವಿನಂತಿ ಮಲ್ತೊಂದುಲ್ಲ.
ಮನೀಶ್ ಧನ್ಯವಾದ ವಿತ್ತರ.
ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಂತನಾರ್ ತರವಾಡದ ಯಜಮಾನ್ರರು ಶ್ರೀ ಅರಸ ಪೂಜಾರಿ ಬರುವ ಅಂಚನೆ ಸಮಿತಿದ ಅಧ್ಯಕ್ಷರಾಯಿನಂಚಿನ ಕೃಷ್ಣಪ್ಪ ಪೂಜಾರಿ ಅಂಚನೆ ಮಾತೆರ್ನಲ ಉಪಸ್ಥಿತಿಡು ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆತಂಡು. ಮಾತೆರೆಗಳ ಒಂಜೇ ಪಾತೆರಡು ಧನ್ಯವಾದ ಮಂತೊಂದುಲ್ಲ. ಎಲ್ಲಂಜಿ ಇರತ್ತೈನು ಇರತ್ತಾಜಿ ಇರತ್ತೇಳೆರ್ದು ನಡಪಿನಂಚಿನ ಕಾರ್ಯಕ್ರಮಗ್ ಊರ್ದ ಅಂಚನೆ ಪರ ಊರ್ದ ಭಕ್ತ ಮಾಶೇರ್ ಅಂಚನೆ ಕುಟುಂಬದಕ್ಲು ಹೆಚ್ಚಿನ ಸಂಖ್ಯೆಡ್ ಭಾಗವಹಿಸಿದು ಕಾರ್ಯಕ್ರಮನ ಯಶಸ್ವಿ ಮಂತು ಕೊರಡು ಪಂಡದು ಕೇನೊಂದುಲ್ಲ.
ಬಾಬು ಪೂಜಾರಿ ಇಡಿಯಾ, ತಿಮ್ಮಪ್ಪ ಪೂಜಾರಿ ಇಡಿಯಾ, ಸುಬ್ಬು ಪೂಜಾರಿ ಧರ್ಮನಗರ, ಗಣೇಶ್ ಮೊರತ್ತನೆ ಸೇರಿದಂತೆ ಕುಟುಂಬದ ಸದಸ್ಯರು ಹಾಜರಿದ್ದರು.